ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ನಾನು ಆಲ್ರೆಡಿ ದೇವ್ರಿಗೆ ಅಲಂಕಾರ ಮಾಡೋ ವಿಡಿಯೋ ಹಾಕಿದ್ದೆ. ದೇವ್ರ ಪೂಜೆ ಮಾಡಿರೋದು ಮತ್ತು ಕಲಶ ಯಾವ ಥರ ಪೂಜೆ ಮಾಡಿದ್ದೀನಿ ಅಂತ ನಾನು ಹಾಕಿರಲಿಲ್ಲ. ಇವಾಗ ನಾನು ಅದೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಬನ್ನಿ. ಈಗ ಬೆಳಗ್ಗೆ 6 ಗಂಟೆ, ಬೆಳಗಿನ ಜಾವ ಫುಲ್ ನೈಟೆಲ್ಲ ಮಾಡಿದ್ದೆ ಅಲ್ಲ, ಈಗ ಬೆಳಗಿನ ಜಾವ 6 ಗಂಟೆ ಆಗಿದೆ. ಈಗ ಸ್ನಾನ ಎಲ್ಲ ಮುಗಿಸಿ ಬಂದು ದೇವರಿಗೆ ಹೂವೆಲ್ಲ ಹಾಕಿ ಅಲಂಕಾರ ಫುಲ್ ಮುಗಿದಿದೆ. ಈಗ ದೀಪ ಹಚ್ಚಿ ದೇವರಿಗೆ ಆರತಿ ಬೆಳಗೋಣ ಅಂತ ಮಾಡ್ತಾಯಿದ್ದೀನಿ. ಈಗೆಲ್ಲ ಆರತಿ ಎಲ್ಲ ಬೆಳಗಾದ್ಮೇಲೆ ದೇವರಿಗೆ ಒಂದು ಸ್ತೋತ್ರ ಹೇಳಿ, ದೇವರಿಗೊಂದು ಮಂತ್ರ ಹೇಳಿ, ಮಂತ್ರಾಕ್ಷತೆ ಹಾಕಿ ದೇವರಿಗೆ ಕೈ ಮುಗಿಯೋಣ ಅಂತ. ಈಗ ದೇವರಿಗೆ ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ದೇವರಿಗೆ ಅರಿಶಿನ ಕುಂಕುಮ ಹಚ್ಚಿ ಮಾಂಗಲ್ಯಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಕೊಬೇಕು. ನಾವು ಪ್ರಾರ್ಥನೆ ಮಾಡ್ಕೊಬೇಕು ಅರಿಶಿನ ಕುಂಕುಮ ಹಚ್ಚುತ್ತಾ. ದೇವಿ ನಮ್ಮ ಮನೆಯಲ್ಲೇ ಬಂದು ಸ್ಥಿರವಾಗಿ ನೆಲೆಸಮ್ಮ, ನಮ್ಮನ್ನೆಲ್ಲ ಕಾಪಾಡು ತಾಯಿ, ಜಗನ್ಮಾತೆ, ಜಗದ್ರಕ್ಷಕಿ, ಜಗತ್ ಸ್ವರೂಪಿಣಿ ಅಂತ ಹೇಳಿ ಬೇಡ್ಕೊಂಡು ನೀವು ಅರಿಶಿನ ಕುಂಕುಮ ಎಲ್ಲ ಹಚ್ಚಬೇಕು. ದೇವರಿಗೆ ನೀವು ಯಾವ ಥರ ಬೇಡ್ಕೊತೀರಾ ಅಂದರೆ ಅಕ್ಷತೆ ಇಟ್ಕೊಂಡು ನಮ್ಮ ಪ್ರಾರ್ಥನೆಯನ್ನು ನೀನೇ ಕೇಳು ತಾಯಿ, ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡು ತಾಯಿ ಅಂತ ಕೇಳಿಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ದೇವಿ ಯಾವತ್ತೂ ಯಾರಿಗೂ ನಿರಾಸೆ ಮಾಡಲ್ಲ ತಾಯಿ. ಅವ್ರನ್ನ ಮನಸ್ಸಿಂದ ಮನಸಾರ ಬೇಡ್ಕೊಂಡ್ರೆ ದೇವರು ಎಲ್ಲರಿಗೂ ಒಲಿದು ಬರ್ತಾರೆ. ಹಾಗಾಗಿ ದೇವರಿಗೆ ಮನಸ್ಸಿಂದ ಬೇಡ್ಕೊಳ್ಳಿ. ನಾನು ಅದನ್ನೇ ಬೇಡ್ಕೊತೀನಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೇದು ಮಾಡು ತಾಯಿ ಅಂತಲೇ ಬೇಡ್ಕೊತಾ ಇದ್ದೀನಿ. ದೇವರಿಗೆ ದೀಪಲೆ ಕಂಬಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಕೊತಾ ಇದ್ದೀನಿ. ಆಲ್ರೆಡಿ ಎಲ್ಲ ಮಲಗಿದ್ದಾರೆ, ಇನ್ನೂ ಎದ್ದಿಲ್ಲ. ಈಗ ನಾನು ಬೆಳಗ್ಗೆನೇ ಬ್ರಾಹ್ಮಣಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು. ಹಾಗಾಗಿ ಬೆಳಗ್ಗೆ 6 ಗಂಟೆ 6:30 ಆಗೋಷ್ಟ್ರಲ್ಲಿ ಪೂಜೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ಒಳಗಡೆ ದೇವ್ರ ಮನೆಗೂ ಪೂಜೆ ಮಾಡಿ ದೇವರಿಗೂ ಆರತಿ ಮಾಡಿ ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ದೇವರೇ ಕಾಪಾಡಮ್ಮ, ಎಲ್ಲರಿಗೂ ಒಳ್ಳೇದು ಮಾಡು ಅಂತ ಬೇಡ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ನಾನು ಮಡ್ಲಕ್ಕಿ ಎಲ್ಲ ಇಟ್ಟಿದ್ದೀನಿ ದೇವರಿಗೆ. ನಾನು ಮಡ್ಲಕ್ಕಿ ಯಾವ ಥರ ಇಟ್ಟಿದ್ದೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ಅದನ್ನು ನಾನೊಂದು ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ಏಕೆಂದರೆ ಮಡ್ಲಕ್ಕಿನ ಈ ರೀತಿಯೇ ಇಡಬೇಕು ಅಂತ ದೇವರಿಗೆ ಒಂದು ಪದ್ಧತಿ ಇದೆ, ಅದೇ ರೀತಿ ಇಡಬೇಕು. ಮಂಗಳಾರತಿ ಮಾಡ್ತಾಯಿದ್ದೀನಿ. ಮಂಗಳಾರತಿ ಮಾಡಿದ್ದೆ ದೇವ್ರ ಹತ್ರ ಒಂದು ಪ್ರಾರ್ಥನೆ ಮಾಡ್ಕೊಬೇಕು. ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡು ತಾಯಿ, ನೀನೇ ಎಲ್ಲ ಜಗನ್ಮಾತೆ ಅಂತ ಕೇಳಿ ದೇವ್ರ ಹತ್ರ ಬೇಡ್ಕೊಬೇಕು. ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಬೇಡ್ಕೊಬೇಕು.
ಈಗ ಆರತಿ ಆಗಿದ್ದೆ, ಅಕ್ಷತೆ ಹಾಕಿ ದೇವರಿಗೆ ಕೈ ಮುಗಿತಾ ಇದ್ದೀನಿ. ಈಗ ಆಯಿತು. ಈಗ ದೇವರಿಗೆ ಸ್ವಲ್ಪ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಒಂದೆರಡು ಮಂತ್ರ ಇದ್ದರೆ ನಿಮ್ಮ ಹತ್ರ ದೇವ್ರ ಮಂತ್ರ ಹೇಳೋಕ್ಕೆ ಬಂದರೆ ಹೇಳಿ, ಇಲ್ಲ ಅಂದರೆ ದೇವ್ರದ್ದು ಯಾವ್ದಾರು ಹಾಡಿದರೆ ಅದನ್ನೇ ಹೇಳಿ. ಈಗ ನೋಡಿ, ನಾನು ಮಡ್ಲಕ್ಕಿನ ದೇವ್ರಿಗೆ ಅರ್ಪಿಸ್ತಾ ಇದ್ದೀನಿ. ಮಡ್ಲಕ್ಕಿ ಅರ್ಪಿಸಿ ದೇವರಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಮತ್ತು ಅದಾದಮೇಲೆ ಮತ್ತೆ ಅಕ್ಷತೆಯಿಂದ, ಮಂತ್ರಾಕ್ಷತೆಯಿಂದ ದೇವ್ರ ಹತ್ರ ಮಂತ್ರ ಹೇಳಿ ಆಯಿತು. ದೇವ್ರ ಪೂಜೆ ಮುಗಿಸಿ ಕುತ್ಕೊಂಡಿದ್ದೀನಿ. ಮುಗಿಸಿ ಆದಮೇಲೆ ಬೆಳಗ್ಗೆ ಒಂದು 6:15 6:30 ಆಗಿತ್ತು ನೋಡಿ, ಕೂತಿದ್ದೀನಿ. ದೇವ್ರದ್ದು ಫುಲ್ ಪೂಜೆ ಮುಗ್ದಿದೆ, ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಫುಲ್ ಪೂಜೆ ಮುಗ್ದು ಸುಮ್ಮ ಕೂತಿದ್ದೀನಿ. ಎಲ್ಲರೂ ಮಲಗಿದ್ದಾರೆ, ಇನ್ನೂ ಎದ್ದಿಲ್ಲ, ಎದ್ದೇಳಿ ಅಂತ ಕೂತ್ಕೊಂಡಿದ್ದೀನಿ ನೋಡಿ. ನಾನು ಕೈಗೆ ಕಂಕಣ ಕಟ್ಟಿದ್ದೀನಿ, ಕಂಕಣ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಮನೇಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನನೂ ಕಂಕಣ ಕಟ್ಕೊಬೇಕು. ಹಾಗಾಗಿ ನಾನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ಈ ಥರ ಆಗಿದೆ ನೋಡಿ. ಇದನ್ನೇ ಮಡ್ಲಕ್ಕಿ ನಾನು ಯಾವ ಥರ ಇಟ್ಟಿದ್ದೋ ಅದೇ ಥರ ಇಟ್ಕೊಬೇಕು. ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ನಿಮಗೆ ಗೊತ್ತಾಗುತ್ತೆ. ನಿಮಗೆ ನೆಕ್ಸ್ಟ್ ಸತಿ ಮಾಡಬೇಕಾದ್ರೆ ನೀವು ಆ ಥರನೇ ನೋಡ್ಕೊಂಡು ಮಾಡಿ. ಈಗ ನೆಕ್ಸ್ಟು ಅಡುಗೆ ಮಾಡಬೇಕಲ್ಲ, ಹಂಗಾಗಿ ಅಡುಗೆ ಮಾಡ್ತಾಯಿದ್ದೀನಿ ಪಟ ಪಟ ಅಂತ. ಈಗ ದೇವ್ರ ಪೂಜೆ ಎಲ್ಲ ಮುಗ್ದಿದ್ದೆ, ಟಿಫನ್ ಎಲ್ಲ ಮುಗ್ದಿದ್ದೆ, ಪಟ ಪಟ ಅಂತ ಅಡುಗೆ ಮಾಡಿಬಿಡ್ತಾಯಿದ್ದೀನಿ. ಯಾಕೆಂದರೆ ಸಂಜೆ ಕುಂಕುಮ ಕೊಡೋದು, ಕುಂಕುಮ ಕರ್ಕೊಂಬರೋದು ಹೋಗಿ ಎಲ್ಲ ಅದು ಲೇಟಾಗಿಬಿಡುತ್ತೆ. ಹಂಗಾಗಿ ಸಂಜೆ ರೆಡಿಯಾಗಿ ಸಿಗ್ತೀನಿ ನೋಡಿ. ಸಂಜೆ ರೆಡಿಯಾಗಿದ್ದೀನಿ. ಸಂಜೆ ಮೇಲೆ ನೀಟಾಗಿ ಬೆಳಗ್ಗೆ ಏನಪ್ಪ ನೈಟಿ ಹಾಕೊಂಡು ಪೂಜೆ ಮಾಡ್ತಿದ್ದಾರೆ ಅಂತ ಅಂದ್ಕೋಬೇಡಿ. ಬೆಳಗಿನ ಜಾವ ಪಟ ಪಟ ಅಂತ ಪೂಜೆ ಮಾಡಬೇಕು, ಟೈಮ್ ಇರೋ ಮುಂಚೆನೇ. ಹಾಗಾಗಿ ಬೆಳಗ್ಗೆನೇ ಆ ಥರ ಪೂಜೆ ಮಾಡಿದ್ದೆ. ಈಗ ಸಂಜೆ ನೀಟಾಗಿ ರೆಡಿಯಾಗಿ ಸೀರೆ ಹಾಕ್ಕೊಂಡು ಪೂಜೆ ಮಾಡಿ ಈಗ ನಾನು ಎಲ್ಲರನ್ನೂ ಕರ್ಕೊಂಬರೋಕೆ ಹೋಗಿದ್ದೀನಿ, ಎಲ್ಲರನ್ನೂ ಕುಂಕುಮ ಕರಿಯೋಕೆ ಹೋಗಿದ್ದೀನಿ. ಹಾಗಾಗಿ ನಮ್ಮ ಹುಡುಗಿ ಬಿಟ್ಟೋಗಿದೆ, ಅವಳು ಬಂದವರಿಗೆಲ್ಲ ಕುಂಕುಮ ಕೊಡ್ತಾ ಇದ್ದಾಳೆ. ನಾವೇನು ಕುಂಕುಮ ಕೊಡಬೇಕು ಮುತ್ತೈದೆಯರನ್ನ ಕರೆದು ಅಂದರೆ, ಆ ಮುತ್ತೈದೆಯರ ರೂಪದಲ್ಲಿ ದೇವರು ಬರ್ತಾರೆ ಅಂತ ಒಂದು ನಂಬಿಕೆ. ಹಾಗಾಗಿ ನಾವು ನಮ್ಮ ಕೈಲಿ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ಅರಿಶಿನ, ಕುಂಕುಮ, ತಾಂಬೂಲ, ಪ್ರಸಾದ ಎಲ್ಲ ಮಾಡಿಕೊಟ್ರೆ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗುತ್ತೆ. ಹಾಗಾಗಿ ನೀವು ಅದೇ ಥರ ನಿಮ್ಮ ಕೈಲಿ ಆದಷ್ಟು ಎಷ್ಟು ಜನ ಆಗುತ್ತೆ ಅಷ್ಟು ಜನಕ್ಕೆ 5 ಜನನ 9 ಜನನೋ ಕರೆದು ಅರಿಶಿನ ಕುಂಕುಮ ಕೊಡಿ ಅವರಿಗೆ, ಒಳ್ಳೆಯದಾಗುತ್ತೆ ನಿಮಗೆ. ಹಾಗಾಗಿ ನಾನು ನಮಗೆ ಎಷ್ಟಾಗುತ್ತೆ ನನಗೆ ನಮ್ಗೆ ಗೊತ್ತಿರೋರು ಎಲ್ಲರನ್ನೂ ಕರೆದಿದ್ದೀನಿ. ಹಾಗಾಗಿ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡ್ತಾಯಿದ್ದಾಳೆ ನಮ್ಮ ಹುಡುಗಿ. ನಾನು ಅಷ್ಟೇ 9 ಲಕ್ಷ್ಮಿಯರನ್ನು ದೇವಿಯನ್ನು ನೋಡಿ ಬರೋಣ ಅಂತ ಹೋಗಿದ್ದೆ. ನಾನು 9 ಲಕ್ಷ್ಮೀ ದೇವರನ್ನ ನೋಡಿ ಆಶೀರ್ವಾದ ತಗೊಂಡು ಬಂದೆ. ಅಷ್ಟರಲ್ಲಿ ನಮ್ಮ ಹುಡುಗಿ ಅರಿಶಿನ ಕುಂಕುಮ ಕೊಡ್ತಾಯಿದ್ಲು.
ನೀವು ಅಷ್ಟೇ ಲಕ್ಷ್ಮಿ ಕೂರಿಸೋದಾದರೆ ನಾನು ಯಾವ ಥರ ಕೂರಿಸೋದು, ಯಾವ ಥರ ಪೂಜೆ ಮಾಡೋದು ಅಂತ ಹೇಳಿ ತೋರಿಸಿದ್ದೀನಿ. ನಾನು ಏನೇನು ಯಾವ್ಯಾವ ಥರ ಮಾಡ್ತೀನಿ ಅಂತ ನೀವು ನಮ್ಮ ಚಾನಲ್ನಲ್ಲಿ ಸರ್ಚ್ ಮಾಡಿ ನೋಡಿ, ಸಿಗುತ್ತೆ, ಗೊತ್ತಾಗುತ್ತೆ ಯಾವ ಥರ ದೇವ್ರ ಸೀರೆ ಉಡ್ಸೋದು, ಯಾವ ಥರ ಉಡ್ಸೋದು, ಯಾವ ಥರ ಪೂಜೆ ಮಾಡೋದು, ಅಲಂಕಾರ ಮಾಡೋದು ಹೇಗೆ ಅಂತ ಗೊತ್ತಾಗುತ್ತೆ. ಒಮ್ಮೆ ನಮ್ಮ ಚಾನಲ್ನ ನೋಡಿ ನೋಡಿ ಹಾಗೆ ಹೋಗ್ಬಿಡ್ಬೇಡಿ. ನಮ್ಮ ವೀಡಿಯೋನ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡೋದು ಮರಿಬೇಡಿ. ಈಗ ನೋಡಿ ನಾನು ಬಂದಿದ್ದೀನಿ. ಬಂದು ನಾನು ಕುಂಕುಮ ಎಲ್ಲರ ಮನೆಗೂ ಕುಂಕುಮ ಕರಿಯೋಕ್ಕೆ ಹೋಗಿ ಬಂದೆ. ನಾನು ಅಲ್ಲೇ ಕುಂಕುಮ ತೊಗೊಂಡು ಬಂದೆ. ಈಗ ನಾನು ಕೊಡ್ತಾಯಿದ್ದೀನಿ ನೋಡಿ ಕುಂಕುಮನ. ಆಯಿತು, ಕುಂಕುಮ ಕೊಟ್ಟು ಈಗ ನೆಕ್ಸ್ಟು ದೇವ್ರನ್ನ ಯಾವ ರೀತಿ ಜರುಗಿಸ್ಬೇಕು, ದೇವ್ರನ್ನ ಯಾವ ಯಾವ ರೀತಿ ವಿಸರ್ಜನೆ ಮಾಡಬೇಕು, ಮತ್ತು ಯಾವ ರೀತಿ ಅಂದರೆ ಯಾವ ದಿವಸ ಮಾಡಬೇಕು. ನೀವು ಶನಿವಾರ ಮಾಡೋದಾದರೆ ಒಂದು ದಿವಸ ಅವತ್ತು ಬಿಟ್ಟು ರಾತ್ರಿ ಮಲಗಬೇಕಾದ್ರೆ ಆರತಿ ಮಾಡಿ ಮಾಡಿ. ಶುಕ್ರವಾರ ಮಾಡೋದಾದ್ರೆ ಶುಕ್ರವಾರನೇ ಮಾಡಿ. ನೋಡಿ, ದೇವರಿಗೆ ಫಸ್ಟು ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಫಸ್ಟು ಯಾವಾಗಲೇ ಜರುಗಿಸ್ಬೇಕು ಮುಂಚೆನೇ ದೇವ್ರ ಪಾದಕ್ಕೆ ಇರಲಿ, ಹಣೆಗೆ, ದೇವ್ರ ಮಾಂಗಲ್ಯಕ್ಕೆ ಅರಿಶಿಣ ಕುಂಕುಮ ಇಟ್ಟು ಕಾಪಾಡಮ್ಮ ಜಗನ್ಮಾತೆ ಅಂತ ಕೇಳಿಕೊಂಡು ದೇವ್ರ ಹತ್ರ ಆಶೀರ್ವಾದ ತಗೊತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟು ಈಗ ದೇವ್ರನ್ನ ಜರುಗಿಸೋ ಮುಂಚೆ ದೇವರಿಗೆ ಕೆಂಪು ನೀರು ಮಾಡ್ಕೊಬೇಕು. ಕೆಂಪು ನೀರು ಮಾಡಿ ಕೆಂಪು ನೀರಲ್ಲಿ ಆರತಿ ಮಾಡ್ಕೊಬೇಕು. ಒಂದು ವೀಳ್ಯದೆಲೆ ಇಟ್ಟು ವೀಳ್ಯದೆಲೆ ಮೇಲೆ ಒಂದು ಬತ್ತಿ ಇಟ್ಕೊಂಡು ದೇವರಿಗೆ ಆರತಿ ಮಾಡ್ಕೊತಾ ಇದ್ದೀನಿ. ತಾಯಿ ಜಗನ್ಮಾತೆ, ದೃಷ್ಟಿ ಏನೇ ಇದ್ದರೂ ದೃಷ್ಟಿ ಎಲ್ಲ ಹೋಗಲಿ, ಏನೇ ದೃಷ್ಟಿ ಆಗಿದ್ದರೂ ಹೋಗಲಿ ಅಂತ ಹೇಳಿ ದೇವರಿಗೆ ಆರತಿ ಮಾಡಿ ದೃಷ್ಟಿ ಹಣೆಗೆ ಒಂದು ಬಟ್ಟಿಟ್ಟು ಜರುಗಿಸ್ಕೊತಾ ಇದ್ದೀನಿ. ಎಡಗಡೆಯಿಂದ ಬಲಗಡೆಗೆ 3 ಸರಿ ಜರುಗಿಸ್ಕೊಬೇಕು. ಯಾವಾಗಲೂ ಅಷ್ಟೇ ಎಡಗಡೆಯಿಂದ ಬಲಗಡೆಗೆ 3 ಸಾರಿ ಜರುಗಿಸ್ಕೊಂಡಿದ್ದೀನಿ. ಮತ್ತು ಅದಾದಮೇಲೆ 3 ಸಾರಿ ಬಲಗಡೆ ಹಿಂಗೆ ಹೂನ ಒಂದು ಸರಿ ಸವರಬೇಕು, ಹಿಂಗೆ ಹಿಂಗೆ ಟಚ್ ಮಾಡಬೇಕು 3 ಸಾರಿ. ಈಗ ಅದಾಯಿತು. ಗಣೇಶನ ಹೋಮ ಇಟ್ಕೊಳ್ಳೋಣ ಅಂತ ಶನಿವಾರ ಗಣೇಶನ ಹೋಮ ಇಟ್ಕೊಂಡಿದ್ದೀವಿ.
ಸುವರ್ಣಕ್ಷತಾಯ ಪರಿಮಳಪತ್ರಪುಷ್ಪಾಣಿಕಂ ಸಮರ್ಪಯಾಮಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸುಸರ್ವದಾ. ಮಹಾಗಣಾಧಿಪತಯೇ ನಮಃ. ಪ್ರಾರ್ಥನಪೂರ್ವಕ ನಮಸ್ಕಾರಾದಿಕಂ ಸಮರ್ಪಯಾಮಿ. ಒಂದೊಂದೇ ಹೂವ 108. ಆದ ಮಹಾಗಣಾಧಿಪತಯೇ ನಮಃ. ಓಂ ಭೂರ್ಭುವಃ ಭೂರ್ಭುವಃ ಗಣಪತಿಮಾವಾಹಯಾಮಿ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ. ಆವಾಹಯಾಮಿ ಆಸನಂ ಸಮರ್ಪಯಾಮಿ. ಹಸ್ತಾರ್ಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಪಾದಾರವಿಂದ್ಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಮುಖೇ ಆಚಮನ್ಯಂ ಸಮರ್ಪಯಾಮಿ. ಸ್ನಾನಾಂಗಾಯಾಚಮನ್ಯಂ ಸಮರ್ಪಯಾಮಿ. ಶುದ್ಧೋದಕಾಚಮನ್ಯಂ ಸಮರ್ಪಯಾಮಿ. ಅರ್ಘ್ಯಪಾದ್ಯಾಃ ಆಚಮನಾದಿಕಂ ಸಮರ್ಪಯಾಮಿ. ರಕ್ಷಸ್ಯ ರಕ್ಷಾಂ ಧಾರಯಾಮಿ. ಆದೋ ಶ್ರೀ ವರಸಿದ್ಧಿವಿನಾಯಕ ಮಹಾಗಣಪತಿದೇವತಾಭ್ಯೋ ನಮಃ.
ಪೂಜೆ ನಡೀತಾ ಇದೆ. ಈಗ ಹೋಮ ಪೂಜೆ ಎಲ್ಲ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದು, ಮಾಡಿಸ್ತಾ ಇದ್ದೀವಿ. ಇವರೆಲ್ಲ ಪೂಜೆನೂ ಅಷ್ಟೇ ಚೆನ್ನಾಗಿ ಮಾಡಿಕೊಡ್ತಾರೆ. ಗೃಹ ಪ್ರವೇಶ ಇರ್ಬೋದು, ಮದುವೆ ಇರ್ಬೋದು, ಮನೆ ಓಪನ್ ಇರ್ಬೋದು, ಗುದ್ಲಿ ಪೂಜೆ ಇರ್ಬೋದು, ಏನೇ ಇರಲಿ, ನಾಮಕರಣ ಇರ್ಬೋದು, ಎಲ್ಲ ಪೂಜೆನೂ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ. ನೀವು ಇವ್ರು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಪುರೋಹಿತರು ಬೇಕು ಅಂದರೆ ನೀವು ಇವ್ರ ನಂಬರ್ನ ಹಾಕಿರ್ತೀನಿ ನಾನು, ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಯಾವುದೇ ಥರ ಪೂಜೆ ಇರ್ಬೋದು, ನಿಮಗೆ ನೀವು ಯಾವ ಬೇರೆ ಸ್ಥಳಕ್ಕೆ ಕರೆದ್ರೂ ಬಂದು ಪೂಜೆ ಮಾಡಿಕೊಡ್ತಾರೆ. ಆ ಥರ ಏನಿಲ್ಲ. ಅವರು ನಮ್ಮ ಎಲ್ಲ ಪೂಜೆನೂ ಮನೇಲಿ ಎಲ್ಲ ಪೂಜೆ ಮಾಡಿಸಿದ್ರು, ನಾವು ಎಲ್ಲ ಕಾರ್ಯ ಮಾಡಿದ್ರು ಅವ್ರನ್ನೇ ಕರೆಯೋದು. ಅವರೇ ಬಂದು ಪೂಜೆ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ.
ಬೃಹಸ್ಪತಯೇ ಶನ್ನೋ ವಿಷ್ಣೋರುಕ್ರಮಃ. ನಮೋ ಬ್ರಹ್ಮಣೇ ನಮಸ್ತೆ ವಾಯೋ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮ ವದಿಷ್ಯಾಮಿ ಋತಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವಧ ತದ್ವಕ್ತಾರಮವಧ ಅವತಮಾನ ಅವತ ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿಃ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಸ್ವಾಹಾ. ಮಹಾಪೂರ್ಣಾಹುತಿ ಉತ್ತಮಂ ಜ್ಯೋತಿರ್ಸರ್ವಂ ವೈ ಪೂರ್ಣಾಹುತಿಃ ಮಹಾಪೂರ್ಣಾಹುತಿಃ.
ನಮ್ಮ ವರಮಹಾಲಕ್ಷ್ಮಿ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಗೆ ಬಂತು ನಮ್ಮದು ವಿಡಿಯೋ, ದೇವ್ರ ಪೂಜೆ ಹೇಗೆ ಮಾಡಿದೆ ಅಂತ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.